ದೋಸ್ತ, ಒಂದೊಂದ್ಸಲ ಸಾವ್ಕಾರ ಇದ್ದವರು ಬಡವರಕ್ಕಾರು.
ಯಾಕೋ, ಏನಾತು?
ಏಳು ತಲೆಮಾರು ಕೂತು ತಿನ್ನೋ ಒಟ್ಟ ರೊಕ್ಕಿತ್ತು ದೋಸ್ತ ನಮ್ ಕಡೆ.
ಮತ್ತದೆಲ್ಲ ಏನಾತು ದೋಸ್ತ?
ನನ್ನ ನಶೀಬ್ ಗಾಂಡು ಇರೋನ ಎಂಟನೇ ತಲೆಮಾರ್ದಾಗ ಹುಟ್ಟಿನ ದೋಸ್ತ. ದೋಸ್ತ, ಬಡತನ ಬಾಳ ಕಾಡಕತ್ತದು.
ಯಾಕೋ ದೋಸ್ತ, ಏನಾತು?
ದೋಸ್ತ, ಚಡ್ಡಿ ತೊಂದ್ರ ನಿಕ್ಕರ್ ಹಿಡಿತದ, ನಿಕ್ಕರ್ ತೊಗೊಂಡ್ರ ಚಡ್ಡಿ ಹಿಡಿತದ, ಶರ್ಟ್ ತಗೊಂಡ್ರ ಬನೆ ಹಿಡಿತದ, ಬನೆ ತಗೊಂಡ್ರ ಶರ್ಟ್ ಹಿಡಿತದ.
ಅಣ್ಣ, ಹಿಂಗ್ ಮಾಡ್ದೇನ, ಎಲ್ಲ ಕೂಡಿಸಿ ಒಮ್ಮೆ ತಗೊಂಡ್ಬಿಡು.
ಎಲ್ಲ ಕೂಡಿಸಿ ಒಮ್ಮೆ ತಗೋಬೇಕಂದ್ರ ಮುಕ್ಕಳು ಹರಿದ 12 ಹಾಕದ ದೋಸ್ತ. ದೋಸ್ತ, ಊರಾಗ ನಾಟಕ ಐತಿ, ನಾಟಕ ನೋಡ್ಬಿಡ್ನು ಬಾ.
ಇರೋ ರೊಕ್ಕ ವಾಪಸ್ ಕೇಳಿದ್ರ ಅವ್ಕಿಂತ ಚಂದ ಏನ ಮಾಡ್ತಿ ದೋಸ್ತ?
ದೋಸ್ತ, ನಿಂಗ್ ಗೊತ್ತೈತೆ ನಾವು ನೀರ್ ಯಾಕೆ ಕುಡಿತೀವಂತ?
ಯಾಕೆ ಕುಡಿತೀವಿ ದೋಸ್ತ?
ಮಬ್ಸೋಳ ಮಗನ, ನೀರ ತಿನ್ನಾಕ್ ಬರಲ್ಲ, ಅದಕ್ಕೆ ಕುಡಿತೀವಿ.
ದೋಸ್ತ, ನಿಂಗೆ ಇಂಗ್ಲೀಷ್ ಬರ್ತೈತೆ?
ಹ್ಮ್, ಬರತ್ಲ ದೋಸ್ತ, ಕೇಳ ಏನು. ನಮ್ಮ ಮನ್ಯಾಗಿನವ್ರು ಎಲ್ಲಾರು ಹೆಸರು ಹೇಳ್ತೇನೆ ನೋಡ್ ದೋಸ್ತ.
ದೋಸ್ತ, ಎಲ್ಲ ಇಂಗ್ಲೀಷ್ದಾಗ ಹೇಳ್ಬೇಕಾ ಮತ್ತ?
ನಮ್ಮ ಮಮ್ಮಿ ಹೆಸರು ಫುಲ್ ರೈಸ್ ಅಂದ್ರ ಅನ್ನಪೂರ್ಣ. ನಮ್ಮ ಅಪ್ಪನ ಹೆಸರ ಬ್ಲ್ಯಾಕ್ ಬುಲ್ ಅಂದ್ರ ಕರಿಬಸಪ್ಪ. ದೋಸ್ತ, ಮತ್ ಕೇಳಿಲ್ಲಿ, ನಮ್ಮ ತಮ್ಮನ ಹೆಸರ ರೌಂಡ್ ಫಾದರ್ ಅಂದ್ರೆ ಗುಂಡಪ್ಪ. ದೋಸ್ತ, ಇನ್ನೊಂದು ಕೇಳಲ್ಲ ನಮ್ದು. ನನ್ನ ಹೆಸರ ಕಿಸ್ ಕಿಂಗ್ ಅಂದ್ರೆ ಮುತ್ತುರಾಜ್.
कौन सब्जेक्ट अच्छा लगता?
ದೋಸ್ತ, ನೀ ಎಷ್ಟ್ ಶ್ರೀಮಂತದೀಯೋ?
ದೋಸ್ತ, ನಾ ಎಷ್ಟ್ ಶ್ರೀಮಂತ ಅದೀನಿ ಅಂದ್ರ ನಂದ ಒಂದ್ ಸ್ವಂತ ಬ್ಯಾಂಕ್ ಐತಿ.
ದೋಸ್ತ, ಯಾವ ಬ್ಯಾಂಕ್ ಅದು?
ಪವರ್ ಬ್ಯಾಂಕ್ ದೋಸ್ತ. ದೋಸ್ತ, ನಿಂಗೊಂದು ಚಾಲೆಂಜ್ ಕೊಡತ್ತೀನಿ.
ಏನ್ ದೋಸ್ತ ಚಾಲೆಂಜು?
ದೋಸ್ತ, ನಾನು ನಿನ್ ಕಡೆಯಿಂದ 36 ಅನ್ನಿಸ್ತೀನಿ.
ಹೌದಾ? ಅನ್ಸು ದೋಸ್ತ, ನೋಡೋಣ.
36ನ್ನು.
ಅನ್ನಲ್ಲ.
ಹೌದಾ? ಸರಿ ಇರೋ, ಮಾಡ್ತೀನಿ. ಐದು ಐದು ಎಷ್ಟು?
ಐದು ಐದು 10.
10 10 ಎಷ್ಟು?
10 10 20 ದೋಸ್ತ.
ಮತ್ತ ಅನ್ಸಿದ್ನಿಲ್ಲ.
ದೋಸ್ತ, 10 10 25, ನೀನು 36 ಅನಿಸ್ತೇನೆ ಅಂದಿದ್ದೆ.
ಈಗಂದಿಲ್ಲ 36.
ಅಣ್ಣ, ಕೈ ಮೇಲೆ ನಮ್ಮ ಹುಡುಗಿ ಹೆಸರು ಟ್ಯಾಟ್ ಹಾಕ್ಸ್ಬೇಕು ಅನ್ಕೊಂಡಿದ್ದೀನಣ್ಣ.
ಹೌದಾ ಮಗ? ಏನ್ ನಿಮ್ಮ ಹುಡುಗಿ ಹೆಸರು?
ಅಣ್ಣ, ನಮ್ಮ ಹುಡುಗಿ ಹೆಸರು ಪೂಜಾ.
ನಿಮ್ ಹುಡುಗಿ ಕೈ ಕೊಟ್ಟ ಮೇಲೆ ಆ ಟ್ಯಾಟೂನ ಏನೋ ಮಾಡ್ತೀಯ?
ನಾನು ಮುಂದೆ ಪೂಜಾರಿ ಆಗ್ಬೇಕು ಅನ್ಕೊಂಡಿದ್ದೀನಿ. ಪೂಜಾ ಅಂತ ಇರೋದನ್ನೇ ಪೂಜಾರಿ ಮಾಡಿಬಿಡೋದು. ಇಬ್ರು ನಿಮ್ಮ ಹೆಸರು ಹೇಳ್ರು.
ನಾನ್ ಜಾಲಿ. ನಾನ್ ಖಾಲಿ.
ಏನ್ ಕೊನೆಗೆ ಲೀ ಲೀ ಅಂತ ಇಟ್ಕೊಂಡಿದ್ದೀರಾ?
ನಿಮಗೂ ಒಂದಿಟ್ಟಿದ್ದೀವಿ ಸರ್.
ಏನ್ರು ಅದು?
ತುಕಾಲಿ.
Hello, Amazon.
Hello, Amazon customer care. ಹೇಳಿ, ಏನಾಗಬೇಕಿತ್ತು?
ಹಲೋ, ಒಂದು ಚಡ್ಡಿ ಆರ್ಡರ್ ಮಾಡಿದ್ದೆ ಮೇಡಮ್, ಬಂದಿದೆ. ಅದರಲ್ಲಿ ಎರಡು ತೂತಿದೆ ದೊಡ್ಡದು.
ಹ್ಞೂ, no worry sir, damage product ಇದ್ದರೆ ರಿಟರ್ನ್ ಮಾಡಿ.
ನೋ ವರಿ ಮೇಡಮ್, ಅವೆರಡು ತೂತು ಕಾಲಿಗೆ ಕಿರೋದು.
ಎಲ್ಲಿಂದ ಬರ್ತೀರಾ ಸರ್ ನೀವೆಲ್ಲ? ಎಲ್ಲಿ ಬಂತು ನನ್ನ ವಾಪಸ್?
ಇಡೀ ನನ್ನ ಜೀವಮಾನದಲ್ಲಿ ಬೆಸ್ಟ್ ಗುರು ಯಾರು ಅಂದರೆ ಅದು ನನ್ನ ಫ್ರೆಂಡು. ಕಾಲೇಜಲ್ಲಿ ಗುರುಗಳು ಹೇಳಿ ವಿದ್ಯೆ ತಲೆಗೆ ಇರ್ತಿರ್ಲಿಲ್ಲ. ಆದರೆ ನನ್ನ ಫ್ರೆಂಡ್ ಹೇಳಿಕೊಟ್ಟಿರೋ ವಿದ್ಯೆ, ಸಿಗರೇಟ್ ಸೇದೋದು, ಎಣ್ಣೆ ಹೊಡೆಯೋದು, ಇದು ಮಾತ್ರ ಇನ್ನೂವರೆಗೂ ಮರೆಯೋಕ್ಕಾಗಿಲ್ಲ. ಈ ವಿದ್ಯೆ ನಾನೆಂದು ಮರೆಯೋಕ್ಕೂ ಆಗಲ್ಲ, ಎಂತ ಬಿಡಕ್ಕೂ ಆಗಲ್ಲ. ಸಾಧ್ಯವಾದರೆ ನನ್ನ ಕೈಯಿಂದ ನನ್ನ ಫ್ರೆಂಡ್ಗೆ 2 ಮಿನಿಟ್ ಅವಾರ್ಡ್ ಕೊಡಿಸ್ಬೇಕು ಅನ್ಕೊಂಡಿದ್ದೀನಿ.